ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಎರಡು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಒಂದು ಪ್ರೋಮೋದಲ್ಲಿ ಕಾವ್ಯ ಮತ್ತು ಗಿಲ್ಲಿಯ ನಡುವೆ ಮನಸ್ತಾಪ ಉಂಟಾಗುವ ಸಾಧ್ಯತೆ ಇದೆ. ಕಾರಣ ಏನಂದ್ರೆ, ಕಾವ್ಯ ಅವರು ಗಿಲ್ಲಿಗೆ ಎಮ್ಮೆ ಚರ್ಮಕ್ಕೆ ಹೋಲಿಸ್ತಾರೆ. ಅದು ಪಾಸಿಟಿವ್ ನೆಗೆಟಿವ್, ಯಾವ ಕಾರಣಕ್ಕೆ ಆ ರೀತಿ ಹೋಲಿಕೆ ಮಾಡಿದ್ರು, ಯಾವ ಕಾರಣಕ್ಕೆ ಆ ರೀತಿ ಹೋಲಿಸ್ತಾ ಇದ್ದಾರೆ. ಇನ್ಮೇಲೆ ಸಜೆಷನ್ಸ್ ಕೊಡಲ್ಲಂತೆ ನಮ್ಮ ಕಾವ್ಯ ಗಿಲ್ಲಿ ಅವರಿಗೆ. ಯಾಕೆ ಈ ಮನಸ್ತಾಪ ಉಂಟಾಗಿದೆಯಾ, ಇಲ್ಲ ಏನಾದರೂ ಜಗಳಾಡಿದಾರ, ಕಿತ್ತಾಡಿದಾರ ಅಂತೆಲ್ಲ ಮಾತಾಡೋಣ. ಅದೇ ರೀತಿಯಾಗಿ ಧ್ರುವಂತ್ ಅವರು ಶೋನೇ ಬಿಟ್ಟೇ ಬಿಡ್ತಾರ, ಅಂದ್ರೆ ಈ wearing the show out of the Bigg Boss ಅಂತ, ನಾನು ಈ ಶೋನ ಬಿಡೋಕ್ ರೆಡಿ ಆಗಿದ್ದೀನಿ ಅಂತ ಕಿಚ್ಚ ಸರ್ ಹತ್ರ ಹೇಳ್ತಾರೆ. ಮತ್ತೆ ನಿಜವಾಗ್ಲೂ ಶೋ ಬಿಡ್ತಾರ? ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಆ ಪ್ರೋಮೋ ಏನು ಕಟ್ ಮಾಡಿದ್ರೆ ಅದರಲ್ಲಿರುವ ಒಂದು ಬಂಡವಾಳ ಏನು ಅಂತೆಲ್ಲ ಮಾತಾಡೋಣ. ಅದೇ ರೀತಿಯಾಗಿ ನಮ್ಮ ರಕ್ಷಿತ್ ಅವರು ಖಡಕ್ ಡೈಲಾಗ್ ಕೇಳ್ತಾರೆ. ಯಾರಿಗೆ? ನಮ್ಮ ಧ್ರುವಂತ್ ಅವರಿಗೆ. ಸಖತ್ತಾಗಿರುತ್ತೆ. ಇವೆಲ್ಲ ವಿಷಯಗಳ ಮನನೊಂದು ಧ್ರುವಂತ್ ಅವ್ರ ಮನೆ ಏನಾದ್ರು ಬಿಡ್ತಾರ? ಒಂದ್ ವೇಳೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ಏನಾದ್ರು ಇದೆಯಾ? ಇವೆಲ್ಲ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ಮೊದಲನೇದಾಗಿ ಮತ್ತೆ ಒಂದು ಪ್ರಾಣಿಗಳಿಗಿದೆ, ಪ್ರಾಣಿಗಳ ಟ್ಯಾಗ್ಲೈನ್ ಹಾಕ್ಬೇಕು, ಆ ಕುತ್ತಿಗೆಗೆ ಹಾಕ್ಬೇಕು. ಅಂದ್ರೆ ಇವರು ಈ ಪ್ರಾಣಿಗೆ ಹೋಲ್ತಾರೆ, ಇವರು ಈ ಪ್ರಾಣಿಗೆ ಸೂಟ್ ಆಗ್ತಾರೆ, ಇವ್ರ ಕ್ಯಾರೆಕ್ಟರ್ ಹಿಂಗಿರುತ್ತೆ, ಇವ್ರು ಹಿಂಗೆ ಅಂತೇಳಿ ಹಾಕ್ಬೇಕು. ಆ ಟೈಮಲ್ಲಿ ಸುಮಾರು ಜನ ನಾವು ಪ್ರೋಮೋ ನೋಡಿದಾಗ, ಅಬ್ಸರ್ವ್ ಮಾಡಿದಾಗ ಏನಾಗಿರೋದಂದ್ರೆ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಇಲ್ಲ ಗಿಲ್ಲಿನ ಇಲ್ಲ ಧ್ರುವಂತ, ಗಿಲ್ಲಿನ ಧ್ರುವಂತ ಅದೇ ರೀತಿ ಕಾಣ್ತಾ ಇದೆ ಹೆಚ್ಚಾಗಿ ಪ್ರೋಮೋದಲ್ಲಿ. ಅದರಲ್ಲಿ ಎಸ್ಪೆಷಲಿ ನಮ್ಮ ಕಾವ್ಯ ಅವರು ಗಿಲ್ಲಿ ಅವರಿಗೆ ಎಮ್ಮೆಗೆ ಹೋಲಿಸ್ತಾರೆ, ಎಮ್ಮೆ ಚರ್ಮಗೆ ಹೋಲಿಸ್ತಾರೆ. ಅಂದ್ರೆ ಎಮ್ಮೆ ಚರ್ಮ ಯಾವ ರೀತಿ ಗೊತ್ತಾ, ಎಷ್ಟೇ ಏಟ್ ಬಿದ್ರು ಎಷ್ಟೇ ಏನೇ ಮಾಡಿದ್ರು ಅದಕ್ಕೂ ಬದಲಾಗಲ್ಲ. ಅಂದ್ರೆ ಅಷ್ಟು ಗಟ್ಟಿತನ ಇರುತ್ತೆ, ಒಂಥರ ಎಮ್ಮೆ ಚರ್ಮ ಎಷ್ಟೇ ಬದಲಾಗಲ್ಲ. ಅದೇ ರೀತಿಯಾಗಿ ಕಾವ್ಯ ಅವರು ಗಿಲ್ಲಿ ಅವರಿಗೆ ತುಂಬಾ ಸಲಹೆ ಕೊಟ್ಟಿದ್ದಾರಂತೆ, ಸಜೆಷನ್ ಕೊಟ್ಟಿದ್ದಾರಂತೆ, ಒಂದು ಒಳ್ಳೊಳ್ಳೆ ಮಾತುಗಳೆಲ್ಲ ಹೇಳಿದ್ದೀನಿ, ಅವರು ಬದಲಾಗ್ತಾ ಇಲ್ಲ ಸರ, ಇವತ್ತಿಂದ ನಾನು ನಿಲ್ಲಿಸ್ಬಿಡ್ತೀನಿ ಅಂತೆಲ್ಲ ಹೇಳ್ತಾರೆ. ಸಿ, ಈ ಪ್ರೋಮೋ ಆದ್ಮೇಲೆ ಒಂದ್ ಸ್ವಲ್ಪ ನೆಗೆಟಿವಿಟಿ ಸಿಗೋದು ಗ್ಯಾರಂಟಿ ಕಾವ್ಯಗೆ. ಸಿ, ಏನಂದ್ರೆ ವೀಕ್ಷಕರಾಗಿರ್ಬೋದು, ಆಡಿಯನ್ಸ್ ಆಗಿರ್ಬೋದು, ಏನು ಗೊತ್ತಾ, ಗಿಲ್ಲಿಗೆ ಏನು ಅನ್ಲೇಬಾರ್ದು, ಗಿಲ್ಲಿಗೆ ಏನು ಮಾತಾಡ್ಲೇಬಾರ್ದು. ಅದು ಎಸ್ಪೆಷಲಿ ನೀವು ಗಿಲ್ಲಿ ಅವ್ರಿಗೆ ಎಮ್ಮೆಗೆ ಹೋಲಿಸ್ತಾರ, ನೀವು ಎಮ್ಮೆ ಚರ್ಮಕ್ಕೆ ಹೋಲಿಸ್ತಾರ ಅಂತೆಲ್ಲ ಹೇಳ್ತಾರೆ. ಬಟ್ ಕಾವ್ಯ ಮಾತಲ್ಲಿ ನಿಜ ಇದೆಯಾ ಅಂತ ಹೇಳೋದಾದ್ರೆ, ಸಿ, ಇಲ್ಲಿ ಏನಾಗುತ್ತೆ ಗೊತ್ತಾ, ಇಬ್ರು ಫ್ರೆಂಡ್ಸ್ ಇರ್ತಾರೆ, ನೀವು ತುಂಬಾ ಸಲ ಸಲಹೆ ಕೊಟ್ಟಿರ್ತೀವಿ ಅವ್ರಿಗೆ, ಗಿಲ್ಲಿ ಆ ರೀತಿ ಎಲ್ಲ ಕಾಮಿಡಿ ಮಾಡಬೇಡ, ಗಿಲ್ಲಿ ಆ ರೀತಿ ಎಲ್ಲ ಮಾತಾಡಬೇಡ, ನಿನ್ನೆಲ್ಲ I mean ಮಾತಾಡ್ತಾರೆ, ನಿನ್ ಬಗ್ಗೆ ಹಂಗ್ ಮಾತಾಡ್ತಾರೆ ಹಿಂಗ್ ಮಾತಾಡ್ತಾರೆ ಅಂತ ಗಿಲ್ಲಿಗೆ ಹೇಳಿರ್ತಾರೆ. ಬಟ್ ಕಾವ್ಯ ಆದ್ರೂ ಕೂಡ ಗಿಲ್ಲಿ ಬದಲಾಗಲ್ಲ. ಅದು ಅವರ ವ್ಯಕ್ತಿತ್ವ, ಅವ್ರ ಹೌದು, ಅವರ ಒಂದು ಮನಸ್ಥಿತಿ, ಅವರು ಬದಲಾಗಲ್ಲ. ಸಿ, ನನ್ನ ಪರ್ಸ್ಪೆಕ್ಟಿವ್ ನಾನು ಹೇಳ್ದೇನಂದ್ರೆ, ಇಂಥ ಸಿಚುವೇಶನ್ಗಳು ಬಂದಾಗ, ಇಂಥ ಒಂದು ವಿಷಯಗಳು ಬಂದಾಗ ನೀವು ಅವ್ರಿಗೆ ಹೇಳುವ ಅವಶ್ಯಕತೆ ಇರಲ್ಲ. ಏನಕ್ಕಂದ್ರೆ ಸುಮಾರು ಟೈಮ್ ಇರುತ್ತೆ, ಸುಮಾರು ಅವಕಾಶಗಳೆಲ್ಲ ಸಿಗ್ತವೆ, ಸುಮಾರು ಜನಕ್ಕೆ ಇದ್ದಾರೆ, ಅವ್ರಿಗೆಲ್ಲ ಹೇಳ್ಕೋಬಹುದು. ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಜನಗಳಿಗೆ, ನಿನ್ನೆನೆ ನೀವು ಕಾವ್ಯ ಅವರು ಗಿಲ್ಲಿ ಅವ್ರಿಗೆ ಸ್ಟ್ಯಾಂಡ್ ತಗೊಂಡಿರ್ತಾರೆ, ಗಿಲ್ಲಿ ಮಾತಾಡಿದ್ದು ಹೀಗಾಗಿದೆ, ಬೇರೆ ಟಾರ್ಗೆಟ್ ಮಾಡ್ತಾ ಇದ್ರು ಹಾಗೆ ಹೀಗೆ ಅಂತ. ಅದಕ್ಕೆ ಕಿಚ್ಚ ಸರ್ ಏನೋ ಒಂದು ಕ್ಲಾಸ್ ಕೊಟ್ಟಿರ್ತಾರೆ, ಅದನ್ನ ಪ್ಯಾಚಪ್ ಮಾಡ್ಕೊಂಡಕ್ಕೆ ಈ ರೀತಿ ಮಾಡಿದ್ರ, ಇಲ್ಲ ಕಾವ್ಯ ಅವ್ರು ನಿಜವಾದ ಮನಸ್ಸಲ್ಲಿ ಅದೇ ರೀತಿ ಇತ್ತ? ಸಿ, ಇಲ್ಲಿ ಕಾವ್ಯ ಅವರು ಹೇಳಿ ತಪ್ಪಂತಾನೆ ಹೇಳ್ತಾ ಇಲ್ಲ, ಬಟ್ ಅವ್ರಿಗೆ ಬಾಂಡಿಂಗು ಫ್ರೆಂಡ್ಶಿಪ್ ಅಂತ ಇದೆಯಲ್ಲ, ಅದಕ್ಕೆ ಎಲ್ಲ ಒಂಥರ ಆ ಮನಸ್ತಾಪ ಶುರುವಾಗುತ್ತೆ ಅನ್ಸುತ್ತೆ.
ಅವ್ರು ಯಾವ ರೀತಿ ಹೇಳ್ತಾರೆ ಅಂದ್ರೆ, ಇವರು ಎಮ್ಮೆ ಚರ್ಮ ಇದ್ದಂಗ ಎಷ್ಟೇ ಹೊಡೆದ್ರು, ಎಷ್ಟೇ ಹೇಳಿದ್ರು, ಎಷ್ಟೇ ಸಲಹೆ ಕೊಟ್ರು ಇವ್ರು ಚೇಂಜ್ ಆಗಲ್ಲ ಅಂತ ಹೇಳಿದ್ರೆ ಸಾಕಾಗಿರೋದು. ಇನ್ಮೇಲೆ ಇವತ್ತಿಗೆ ಇಲ್ಲಿಂದನೇ ನಿಲ್ಲಿಸ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಒಂದ್ ಸ್ವಲ್ಪ ಸ್ಟೇಟ್ಮೆಂಟ್ಗಳು ಏನೋ ಎಲ್ಲೊಂದ್ ಕಡೆ ಹೋಗ್ತವೆ. ಆಕ್ಚುಲಿ ಆಟ ಇವಾಗ ಶುರುವಾಗ್ತಾ ಇದೆ. ಸಿ, ಇಲ್ಲಿ ಯಾರೋ ಸಲಹೆ ಕೊಡ್ತಾರೆ, ಯಾರೋ ಏನೋ ಮಾಡ್ತಾರೆ, ಅದರಿಂದ ಯಾರು ಬದಲಾಗಲ್ಲ, ಯಾರ ಆಟನೂ ಚೇಂಜ್ ಆಗಲ್ಲ. ಆ ಅವಶ್ಯಕತೆ ಇರಲಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಎಕ್ಸಾಂಪಲ್ ಆಗಿ ಈ ಎಪಿಸೋಡ್ ಅಲ್ಲಿ ಏನಕ್ಕಂದ್ರೆ ನೋಡಿ, ಈಗ ಪರ್ಸನಲ್ ಆಗಿ ಕಾಣೋದು, ಪರ್ಸನಲ್ ಕರ್ಕೊಂಡೋಗಿ ಹೇಳೋದು ಬೇರೆ ಆಗುತ್ತೆ, ಒಂದು ವೇದಿಕೆ ಅಂತ ಸಿಕ್ಕಾಗ ಮಾತಾಡೋದು ಬೇರೆ ಆಗುತ್ತೆ. ಕಾವ್ಯ ಅವರು ಕೆಲವು ಸಲ ಹಂಗೆ ಮಾಡೋದು, ವೇದಿಕೆ ಅಂತ ಸಿಕ್ಕಾಗ ಸಿ ತುಂಬಾ ಸಲಹೆ ಕೊಟ್ಟಿದ್ದಾರೆ, ತುಂಬಾ ಸಲಹೆ ಕೊಟ್ಟಿದ್ದಾರೆ, ಒಳ್ಳೆ ಫ್ರೆಂಡ್ ಆಗಿದ್ರೆ ಇಲ್ಲ ಅಂತಲ್ಲ. ಬಟ್ ಇಂಥ ಸಿಚುವೇಶನ್ಗಳಲ್ಲಿ ಏನಾಗುತ್ತೆ ಅಂದ್ರೆ, ಎಲ್ಲ ಒಂದ್ ಕಡೆ ಏನಪ್ಪ ಇವ್ರು ನಿನ್ನೆ ಆ ಥರ ಇದ್ರು, ಇವತ್ತಲ್ಲಿ ಈ ಥರ ಆಗ್ತಾ ಇದಾರೆ ಅಂತೆಲ್ಲ ಅನ್ಸುತ್ತೆ. ಅದು ಎಪಿಸೋಡ್ ನೋಡ್ಬೇಕಾ ಪಾಸಿಟಿವ್ ಆಗಿರುತ್ತೆ, ನೆಗೆಟಿವ್ ಆಗಿರುತ್ತೆ ಅಂತ ಅಷ್ಟು ವಿಷಯ ಏನು ಇಲ್ಲ. ಏನಕ್ಕೆ ಅಂದ್ರೆ ಇವ್ರು ಚೇಂಜ್ ಆಗಲ್ಲ, ಎಷ್ಟೇ ಹೇಳಿದ್ರು ಬದಲಾಗಲ್ಲ ಅನ್ನೋದೇ ಅದು ಮೀನಿಂಗು. ಅದೇ ರೀತಿಯಾಗಿ ಧ್ರುವಂತ್ ಅವ್ರಿಗೆ ಆ ಕೋತಿ ಕೂಡ ನಮ್ಮ ಗಿಲ್ಲಿಗೆ ಕೊಟ್ಟಿದ್ದಾರೆ ಅನ್ಸುತ್ತೆ, ಯಾರು ರಘು ಅವರು. ಏನಕ್ಕಂದ್ರೆ ಯಾವ ರೀತಿ ಕೋತಿ ತರ ಮಾಡ್ತಾ ಇರ್ತಾನೆ ಮಾಡ್ತಾನೆ ಅಂತ ರಘು ಅವರು ಕೂಡ ಗಿಲ್ಲಿ ಅವ್ರಿಗೆ ಕೊಟ್ಟಂಗಿದೆ. ಯಾಕಂದ್ರೆ ಗಿಲ್ಲಿ ಕೊಳ್ಳಲ್ಲಿ ತುಂಬಾನೇ ಪ್ರಾಣಿಗಳು ಕಾಣ್ತಾ ಇದಾವೆ. ಅದೇ ರೀತಿಯಾಗಿ ನಮ್ಮ ಧ್ರುವಂತ್ ಅವರು ಕೂಡ ತುಂಬಾನೇ ಬಂದಿದೆ. ಪಾರಿವಾಳ ಅಂತ, ಆಮೇಲೆ ಚೇಳು ಅಂತ, ವಿಷಕಾರಿ ಅಂತ ಸುಮಾರು ಪ್ರಾಣಿಗಳು ಕೊಟ್ಟಿದ್ದಾರೆ. ಅವು ಕೊಳ್ಳಲ್ಲಿ ಹಾಕೋಬೇಕು. ಪಾರಿವಾಳ ಅಂದ್ರೆ ಅಲ್ಲಿ ತಂದು ಇಲ್ಲಿ ಕದು, ಇಲ್ಲಿ ತಂದು ಅಲ್ಲಿ ಕದು ಅಂತೆಲ್ಲ ಹೇಳ್ತಾರೆ. ಅದೇ ರೀತಿಯಾಗಿ ಮಾಡುವವರು ಚೇಳು ಹಾಕಿ ಇವ್ರು ವಿಷ ತುಂಬಿದೆ ಅಂದ್ರೆ ಬರೇ ತುಂಬ್ತಾ ಇರ್ತಾರೆ ಮನಸ್ಸಲ್ಲಿ, ಅದು ಹಾಗೆ ಹೀಗೆ ಹಾಗೆ ಹೀಗೆ ಅಂತೆಲ್ಲ, ಅವ್ರು ಕೆಡದಲ್ಲಿ ಅವರು ಕೆಡಿಸ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ವಿಷಯಕ್ಕೆ ಮನನೊಂದು ಧ್ರುವಂತೆಯವರು ಮನೆ ಬಿಡ್ತಾರ ಅಂದ್ರೆ ಚಾನ್ಸಸ್ ಇಲ್ಲ ಗುರು. ಆಲ್ರೆಡಿ ಜಾನ್ವಿ ಅವರು ಹೋಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ ಅಂತಾನೆ ಹೇಳ್ಬೋದು. ಅದು ಹೇಗನಕಂದ್ರೆ ಆಟ ಸರಿ ಇರಲಿಲ್ಲ ಹಾಗೆ ಈಗ ಅಂತ ಏನೋ ಕನ್ಸಿಡರ್ ಮಾಡಿ ಕಳಿಸ್ತಾರೆ. ಬಟ್ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿಲ್ಲ, ಹೊರಗೆ ಹೋಗೋ ಚಾನ್ಸಸ್ ಮಾಡ್ತಾರೆ. ಇದು ಹೊಸ ನಾಟಕನ ಅನ್ನೋದು ಕೂಡ ಬರುತ್ತೆ. ಸಿ, ಯಾರಿಗುರು ನೀವು ಏನ್ ಬೇಕಾದ್ರೂ ಕೊಡ್ಬೋದು, ಯಾರಿಗೆ ನೀವು ಕೊಟ್ಟಾಗ ಅವ್ರು ಕೊಟ್ಟಾಗ ನೀವು ತಗೋಬೇಕು ತಾನೆ. ಈಗ ನೀವು ಯಾರು ಬೇಕು ಏನ್ ಬೇಕಾದ್ರೂ ಕೊಡ್ತೀರಾ, ಹಾಗೆ ಹೀಗೆ ಅದು ಇದು ಅಂತ, ಮತ್ತೆ ಅವ್ರು ನಿನಗೆ ಕೊಡ್ತಾರೆ, ಅವ್ರು ತಗೋಬೇಕು ತಾನೆ. ನಾವು ನೀವು ಕೊಡೋಕ್ ಮಾತ್ರ ನಾನು ಸರಿ ಇರ್ತೀನಿ, ತಗೊಳಕ್ ಮಾತ್ರ ನಂಗೆ ಇಷ್ಟ ಇಲ್ಲಪ್ಪ ಅಂದ್ರೆ ಅದು ಚಾನ್ಸಸ್ಸೇ ಇಲ್ಲ. ಈಗ ಆಗ್ತಿರೋದು ಅದೇ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ, ಆ ಪ್ರೋಮೋದಲ್ಲಿದೆ. ಸಿ, ಇವತ್ತಿಂದ ಈಗ್ಲಿಂದ ಆಟ ತುಂಬಾ ಬದಲಾವಣೆ ಆಗುತ್ತೆ, ಬದಲಾವಣೆ ಚಾನ್ಸಸ್ ಕೂಡ ತುಂಬಾನೇ ಇದೆ. ಕಾರಣ ಏನಂದ್ರೆ ಅಲ್ಲಿ ಇಬ್ರು ಕಿಲಾಡಿಗಳು ಬಂದಿದ್ದಾರೆ, ಒಬ್ಬ ರಜತ್, ಅದಾದ್ಮೇಲೆ ಇನ್ನೊಬ್ರು ಚೈತ್ರ ಅವರು. ಸಖತ್ತಾಗಿರ್ತೀನಿ ಮೇಲೆ ಆಟ. ಸಲಹೆ ಬೇರೆ ಕೊಡಲ್ಲ ಅಂತೆ ಕಾವ್ಯ ಅವರು. ಸಲಹೆ ಕೊಡ್ದಿದ್ರು ಆಡ್ತಾರೆ, ಸಲಹೆ ಕೊಟ್ರು ಆಡ್ತಾರೆ. ಅವರು ಸಲಹೆ ತಗೊಂಡಿದ್ದೇನೆ ಆಟ ಆಡಿಲ್ಲ ಅನ್ನೋದು ಕೂಡ ಸತ್ಯ. ಕೆಲವು ಸಲ ಸಲಹೆ ಕೊಟ್ಟಿದ್ದಾರೆ, ಬಟ್ ಇದು ಪಬ್ಲಿಕ್ ಅಲ್ಲಿ ವೇದಿಕೆ ಸಿಕ್ಕಾಗ ಹೇಳುವ ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ. ಅದೇ ರೀತಿಯಾಗಿ ಧ್ರುವಂತವ್ರ ಮನೆ ಬಿಡಲ್ಲ. ಇನ್ನೊಂದು ಬಂದ್ಬಿಟ್ಟು ಚೈತ್ರ, ಸಾರಿ ನಮ್ಮ ಯಾರು ರಕ್ಷಿತ್ ಅವರಿಗೆ ಒಂದು ಟಾಸ್ಕ್ ಇದೆ, ಅಂದ್ರೆ ಡೈಲಾಗ್ ಇರುತ್ತೆ. ಆ ಡೈಲಾಗ್ ಓದ್ಕೊಂಡು ನಾವು ಹೇಳ್ಬೇಕು. ಎಕ್ಸ್ಪೆಷಲಿ ಧ್ರುವಂತಿಗೆ ಮತ್ತೆ ನಮ್ಮ ರಕ್ಷಿತೆಗೆ ಆಗಲ್ಲ. ಆ ಟೈಮಲ್ಲಿ ಸಿಂಹನ ಬೋನಲ್ಲಿ ನೋಡ್ತೀಯ, ಕಾಡಲ್ಲಿ ನೋಡ್ತೀಯ, ಅಲ್ಲಿ ನೋಡ್ತೀಯ, ಇಲ್ಲಿ ನೋಡ್ತೀಯ, ರಾಜಾರೋಷವಾಗಿ ತಿರುಗಾದ ನೋಡಿರ್ತೀಯ ಅಂತೆಲ್ಲ ಡೈಲಾಗ್ ಇದೆ. ಕಿಚ್ಚ ಸರ್ದಲ್ಲಿ ಡೈಲಾಗ್ ಅದು. ಆ ಡೈಲಾಗ್ ಹೇಳ್ತಿರ್ತಾರೆ. ಆ ಡೈಲಾಗ್ ಸಖತ್ತಾಗಿ ಇದು ಮಾಡ್ತಾ ಇದ್ದಾರೆ, ಇಮಿಟೇಟ್ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರಿಗೂ ಇರುತ್ತೆ. ಆ ಯಾವ ಡೈಲಾಗ್ ಇರುತ್ತೋ ಗೊತ್ತಿಲ್ಲ, ಸಖತ್ತಾಗಿರುತ್ತೆ ಫನ್ ವೇ ಅಂತ. ಬಟ್ ಈಗ ಮಾತ್ರ ಎಮೋಷನ್ನು ಸೆನ್ಸೇಷನಲ್ ಆಗೋದು ಕಾವ್ಯ ಗಿಲ್ಲಿ ಅವರ ಸ್ಟೇಟ್ಮೆಂಟು, ಅದೇ ರೀತಿಯಾಗಿ ಧ್ರುವಂತರು ಮನೆಗೆ ಹೋಗ್ತಾರ ಅಂತ. ಇದೇ ಎರಡು ಪ್ರೋಮೋಗಳ ವಿಷಯ ಆಗಿರುತ್ತೆ. ಸಖತ್ತಾಗಿರುತ್ತೆ. ನೋಡೋಣ ಎಪಿಸೋಡ್ ಯಾವ ರೀತಿ ಎಲ್ಲ ಟಾರಸ್ ಟ್ವಿಸ್ಟ್ ಎಲ್ಲ ಇರ್ತಾವಂತ. ನಿನ್ನೆ ಕಿಚ್ಚ ಸರ್ ಬೇರೆ ಹೇಳಿದ್ರು, ಒಳ್ಳೆ ಟ್ವಿಸ್ಟ್ ಇದೆ, ಟಾರಸ್ ಇದೆ ಅಂತ. ವೈಲ್ಡ್ ಕಾರ್ಡ್ ಎಂಟ್ರಿ ಬೇರೆ ಬಂದಿದೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತಾರಾ ಇಲ್ಲ ಕಂಟೆಸ್ಟೆಂಟ್ ಬಗ್ಗೆ ಏನಾದ್ರು ಹೇಳ್ತಾರಾ ಅಂತ ರೀತಿಯಾಗಿದೆ. ಮತ್ತೆ ಎಕ್ಸ್ಪೆಷಲಿ ನೀವು ಕಾವ್ಯ ಅವರು ಸ್ಟೇಟ್ಮೆಂಟ್ ಬಗ್ಗೆ ಏನ್ ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ಏನಕ್ಕಂದ್ರೆ ಗಿಲ್ಲಿಗೆ ಎಷ್ಟೇ ಹೇಳಿದ್ರು ಚೇಂಜ್ ಆಗಲ್ಲ ಅಂತ ಒಂದು ವೇದಿಕೆ ಸಿಕ್ಕಾಗ ವೇದಿಕೆ ಮೇಲೆ ಹೇಳ್ತಾರೆ. ಆ ವಿಷಯ ಸಿ ನಾನಂತೂ ನಾನು ಹೇಳಿ ತಪ್ಪಂತ ಹೇಳ್ತಾ ಇಲ್ಲ, ಹೇಳಿದ್ದಾರೆ. ಬಟ್ ಈ ವೇದಿಕೆ ಸರಿ ಇರಲಿಲ್ಲ, ಇನ್ನೊಂದು ಬೇರೆ ಕರ್ಕೊಂಡೋಗಿ ಹೇಳ್ಬೋದಾಗಿತ್ತು. ಆ ರೀತಿ ತುಂಬಾ ಸಲ ಹೇಳಿದ್ದೇನೆ, ಅದಕ್ಕೆ ಈಗ ಹೇಳ್ತಾ ಇದ್ದೇನೆ ಅಂತ ಹೇಳ್ತಾರೆ. ಬಟ್ ಇನ್ನೇನಾಗ್ತಾರೆ ಅಂದ್ರೆ ಗಿಲ್ಲಿ ಫ್ಯಾನ್ಸ್ ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಕಟ್ ಮಾಡಿ ಕಾವ್ಯ ಎಮ್ಮೆಗೆ ಹೋಲ್ಸಿದ್ನ ಗಿಲ್ಲಿ, ಗಿಲ್ಲಿ ಎಮ್ಮೆಗೆ ಹೋಲ್ಸಿದ್ರು, ಗಿಲ್ಲಿನ ಎಮ್ಮೆಗೆ ಹೋಲ್ಸಿದ್ರು ಅಂತೇಳಿ ತಗೊಂಡು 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 ಏನೋ ಒಂದು ಮಾಡ್ತಾ ಇರ್ತಾರೆ ಕಾಂಟ್ರವರ್ಸಿನ. ಆ ಕಾಂಟ್ರವರ್ಸಿ ಮಾಡ್ತಾ ಇದ್ರೆ ಸಿ ಇಲ್ಲಿ ಪ್ರೋಮೋ ಕಟ್ ಮಾಡ್ತಾರೆ ಅಂದ್ರೆ ಆ ಸ್ಟೇಟ್ಮೆಂಟ್ಗಳು ಕಟ್ ಮಾಡಿ ಬಂದಾಗ್ಲೇ ಪ್ರೋಮೋ ಕಟ್ ಮಾಡ್ತಾರೆ, ಇಲ್ಲಾಂದ್ರೆ ಆಗಲ್ಲ. ಸಖತ್ತಾಗೆ ಇದೆ ಆ ಪ್ರಾಣಿಗಳಿಗೆ ಹೋಲ್ಸಿರೋದು. ಎಸ್ಪೆಷಲಿ ಗಿಲ್ಲಿ ಅವರಿಗೆ ಒಂದು ಎಮ್ಮೆದಾಗಿರ್ಬೋದು, ಕೋತಿ ಆಗಿರ್ಬೋದು, ಇನ್ನೂ ಕೆಲವೆಲ್ಲ ಬಂದಿವೆ. ಅದರ ಉಸಿರು ಒಳ್ಳೆ ಇರುತ್ತೆ, ಸಿಂಹ ಇರುತ್ತೆ, ಹುಲಿ ಇರುತ್ತೆ, ಸಖತ್ತಾಗಿ ಬೇರೆ ಬೇರೆ. ಸಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ನೆಗೆಟಿವ್ ಇರೋ ಒಂದು ಪ್ರಾಣಿಗಳ ಹೆಸರೇ ಇಟ್ಟಿರ್ತಾರೆ. ಒಬ್ರಿಗೊಬ್ರು ಟಾಕ್ಸಿಕ್ ಆಗ್ಬೇಕು, ಒಬ್ರಿಗೊಬ್ರು ಕಿತ್ತಾಡ್ಬೇಕು, ಒಬ್ರಿಗೊಬ್ರು ಜಗಳ ಆಡ್ಬೇಕು. ಅವ್ರ ಕಾನ್ಸೆಪ್ಟೇ ಅದು. ಪ್ರೀತಿ, ಒಳ್ಳೆ ಮಾತು, ಸ್ನೇಹ ಇಂಥವೆಲ್ಲ ಬೇಡ, ಓನ್ಲಿ ಕಿತ್ತಾಡಬೇಕು, ಮಂಡೆ ಮತ್ತೆ ಜಗಳ ಶುರು ಮಾಡಬೇಕು, ಆ ರೀತಿ ಕಟ್ ಮಾಡಿದ್ದಾರೆ. ಸಿ ಧ್ರುವ ಅಂತವ್ರು ಅಷ್ಟೆಲ್ಲ ಮನಸ್ಸನ್ನ ನಾನು ಹೋಗ್ತಾ ಇದ್ದೀನಿ ಅಂತಾರೆ. ಗಿಲ್ಲಿಗೆ ಬರೀ ಎಮ್ಮ ಚರ್ಮ ಅಂತ ಕೊಟ್ಟಿದ್ದಾರೆ, ಅವ್ರ ಫ್ಯಾನ್ಸ್ ಹರ್ಟ್ ಆಗ್ತಾರೆ. ಇಲ್ಲಿ ಕಾವ್ಯಗಾಗ್ಲಿ, ಅಶ್ವಿನಿಗಾಗ್ಲಿ, ಜಾನ್ವಿಗಾಗ್ಲಿ ಯಾವುದೇ ಒಂದು ಬಂದಿಲ್ಲ. ಬಟ್ ಪ್ರೋಮೋ ನೋಡಿದಾಗ ಎಷ್ಟು ಆಲ್ಮೋಸ್ಟ್ ಅಲ್ಲಿ ಕುತ್ತಿಗೆಯಲ್ಲಿ ಇದ್ದಿದ್ದು ಹೆಚ್ಚಾಗಿ ನಮ್ಮ ಗಿಲ್ಲಿಯವ್ರ ಕುತ್ತಿಗೆಯಲ್ಲಿ ಹಾಗೂ ಧ್ರುವಂತವರ, ನಮ್ಮ ಧ್ರುವಂತವ್ರ ಕುತ್ತಿಗೆಯಲ್ಲಿ ಮಾತ್ರ ಇದ್ದಿದ್ದು ಹೆಚ್ಚಾಗಿ ಕಾಣ್ತಾ ಇತ್ತು ಆ ಪ್ರಾಣಿಗಳ ಹೆಸರು. ನೋಡೋಣ ಕಾವ್ಯ ಅವರು ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ ಅಂತ. ಸೀಲ್ ಏನಿಲ್ಲ, ನಿನಗೆ ಎಷ್ಟು ಹೇಳಿದ್ರು ಬದಲಾಗಲ್ಲ ಮರೆ ಇವರು ಅನ್ನೋ ಕಾರಣ ಕೊಟ್ಟಿದ್ದಾರೆ. ಅವ್ರು ಇನ್ನೂ ಫುಲ್ ಎಪಿಸೋಡ್ ನೋಡಿ ಮಾತಾಡೋಣ ಯಾವ ಸ್ಟೇಟ್ಮೆಂಟ್ಗೆಲ್ಲ ಏನೋ ಕೊಟ್ಟಿದ್ರು ಅಂತ. ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. 6:30ಗೆ 7 ಗಂಟೆಗೆ ಲೈವ್ ಬರ್ತೀನಿ, ಲೈವಲ್ಲಿ ಮಾತಾಡೋಣ ವಿಶೇಷತೆಗಳೆಲ್ಲ. ಜೈ ಹಿಂದ್, ಜೈ ಕರ್ನಾಟಕ.